ವಿರಾಟ್ ಕೊಹ್ಲಿ ಮತ್ತು ಎಂ ಎಸ್ ಧೋನಿ ಉಪಯೋಗ ಮಾಡುವ ಬ್ಯಾಟ್ನ ಮೊತ್ತ ಎಷ್ಟು ಗೊತ್ತಾ? ನೀವು ಬ್ಯಾಟ್ ಮೊತ್ತ ಕೇಳಿದ್ರೆ ಶಾಕ್ ಆಗ್ಬಹುದು. ನಿಮಗೆ ಗೊತ್ತಿರೋ ಹಾಗೆ ವಿರಾಟ್ ಕೊಹ್ಲಿ ಹಾಗೂ ಎಂ ಎಸ್ ಧೋನಿ ಭಾರತ ತಂಡದ ಸ್ಟಾರ್ ಆಟಗಾರರಾಗಿದ್ದಾರೆ. ಒಂದು ಕಡೆ ಎಂ ಎಸ್ ಧೋನಿ ಅವರು ರಿಟೈರ್ಮೆಂಟಿಗೆ ಬಂದರೆ, ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಅವರು ಬ್ಯಾಟಿನ ಚಮಕ್ ತೋರಿಸ್ತಾ ಇದ್ದಾರೆ. ಇಪ್ಪತ್ತೆಂಟು ವರ್ಷದ ವಿರಾಟ್ ಕೊಹ್ಲಿ ಭಾರತದ ಒಂದು ಅತ್ಯುತ್ತಮ ಆಟಗಾರರಾಗಿದ್ದು, ಅವರು ಖರ್ಚು ಮಾಡುವ ಬ್ಯಾಟಿನ ಅಮೌಂಟ್ ತಿಳಿದುಕೊಳ್ಳುವ ಕುತೂಹಲ ಯಾರಿಗಿರ ತಾನೇ ಇರಲ್ಲ ಹೇಳಿ? ಹೌದು, ವಿರಾಟ್ ಕೊಹ್ಲಿ ಉಪಯೋಗಿಸುವ ವಿಲ್ಲೋ ಬ್ಯಾಟ್ನ ಅಮೌಂಟ್ ಅಂದಾಜು ಇಪ್ಪತ್ತು ಸಾವಿರ ರೂಪಾಯಿಗಳು. ಒಂದು ಬ್ಯಾಟ್ನ ಮೊತ್ತ ಗ್ರೇನ್ಸ್ ಅಂಡ್ ಲೈನ್ಸ್ ಮೇಲೆ ಅವಲಂಬನೆ ಆಗಿರುತ್ತೆ. ವಿರಾಟ್ ಕೊಹ್ಲಿ ಯೂಸ್ ಮಾಡುವ ಬ್ಯಾಟ್ನಲ್ಲಿ ಎಂಟರಿಂದ ಹನ್ನೆರಡು ಗ್ರೇನ್ಸ್ಗಳಿದ್ದು, ಸರಿಸುಮಾರು ಬ್ಯಾಟ್ನ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿಗಳಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ಧೋನಿ ಅವರು ತುಂಬ ಬೇಸಿಕ್ ಆಗಿರೋ ಬ್ಯಾಟ್ ಯೂಸ್ ಮಾಡ್ತಿದ್ದು, ಅವರು ತಮ್ಮ ಸಾಮರ್ಥ್ಯದ ಮೇಲೆ ಜಾಗ್ರತೆ ವಹಿಸುತ್ತಿದ್ದಾರೆ. ಎಂ ಎಸ್ ಧೋನಿ ಅವರು ಉಪಯೋಗಿಸುವ ಸ್ಪಾರ್ಟನ್ ವಾರಿಯರ್ ಬ್ಯಾಟ್ನ ಮೊತ್ತ ಕೇವಲ ಆರು ಸಾವಿರ ರೂಪಾಯಿಗಳು ಮಾತ್ರ. ಒಟ್ನಲ್ಲಿ ಎಲ್ಲರೂ ಅವರ ಸಾಮರ್ಥ್ಯ ಹಾಗೂ ಇಷ್ಟದ ಪ್ರಕಾರ ಅವರ ಒಂದು ಬ್ಯಾಟ್ನ ಆಯ್ಕೆ ಮಾಡುತ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದೇ ಥರದ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.